news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲ್ಲೂಕು ವಿಜಯಪುರ ಪುರಸಭೆಯ ಬಿಗ್ ಬ್ರೇಕಿಂಗ್ ನ್ಯೂಸ್. ಗಣರಾಜ್ಯೋತ್ಸವ ಸಮಾರಂಭದ ಪೂರ್ವ ಸಿದ್ಧತೆಯ ಸಭೆಯ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪುರಸಭೆ ಜನವರಿ ಇಪ್ಪತ್ತಾರರಂದು ನಡೆಯಲಿರುವ ಗಣರಾಜ್ಯೋತ್ಸವ ಸಮಾರಂಭವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲು ಎಲ್ಲ ಶಾಲಾ ಕಾಲೇಜು ಹೆಚ್ಚಿನ ಸಹಕಾರವನ್ನು ನೀಡಬೇಕು ಎಂದು ಪುರಸಭೆ ಮುಖ್ಯಾಧಿಕಾರಿ ಜಿಆರ್ ಸಂತೋಷ್ ಸೂಚನೆಯನ್ನ ನೀಡಿದರು. ವಿಜಯಪುರ ಪಟ್ಟಣದ ಪುರಸಭೆ ರೋಜ್ಗಾರ್ ಕಚೇರಿಯ ಆವರಣದಲ್ಲಿ ಆಯೋಜಿಸಿದ್ದ ಗಣರಾಜ್ಯೋತ್ಸವ ಸಮಾರಂಭದ ಪೂರ್ವ ಸಿದ್ಧತಾ ಸಭೆಯಲ್ಲಿ ಅವರು ಮಾತನಾಡಿದರು. ಅಂಗನವಾಡಿಗಳು, ಸರ್ಕಾರಿ ಅನುದಾನಿತ ಹಾಗೂ ಖಾಸಗಿ ಶಾಲಾ ಕಾಲೇಜುಗಳ ಮಕ್ಕಳು ಕಡ್ಡಾಯವಾಗಿ ಭಾಗವಹಿಸುವಂತೆ ಗಮನಹರಿಸಬೇಕು. ಪಟ್ಟಣದಲ್ಲಿ ಪಥ ಸಂಚಲನದೊಂದಿಗೆ ಧ್ವಜಾರೋಹಣ, ಧ್ವಜ ವಂದನೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನು ನೀಡಲು ಸಿದ್ಧತೆಗಳು ನಡೆಸಿಕೊಳ್ಳಬೇಕಾಗಿದೆ. ಯಾವ ಶಾಲಾ ಕಾಲೇಜುಗಳು ಸಮಾರಂಭದಲ್ಲಿ ಭಾಗವಹಿಸುವುದಿಲ್ಲವೋ ಅಂತಹ ಶಾಲಾ ಕಾಲೇಜುಗಳ ಮೇಲೆ ಶಿಸ್ತು ಕ್ರಮವನ್ನು ಕೈಗೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ವಿ ನಂದಕುಮಾರ್ ಮಾತನಾಡಿ, ರಾಷ್ಟ್ರೀಯ ಹಬ್ಬಕ್ಕೆ ಪ್ರತಿಯೊಬ್ಬ ನಾಗರಿಕರು ಭಾಗವಹಿಸಬೇಕು. ಹಬ್ಬದ ಆಚರಣೆಗೆ ಪುರಸಭೆಯಿಂದ ಎಲ್ಲಾ ರೀತಿಯ ಸಹಕಾರವನ್ನ ನೀಡಲಾಗುತ್ತಿದ್ದು, ಪಟ್ಟಣದ ಜನತೆ ಸಹಕರಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಅಧಿಕಾರಿಗಳಾದ ಆರೋಗ್ಯ ನಿರೀಕ್ಷಕಿ ಲಾವಣ್ಯ, ಅನಿಲ್, ಶಿವನಾಗೇಗೌಡ, ಜನಾರ್ದನ, ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು, ಪುರಸಭೆಯ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಇಲ್ಲ, ಈಗ ಹೇಳ್ಬಿಡಿ, ಇಲ್ಲೇ ಡಿಸೈಡ್ ಮಾಡಿ. ಇವರು ಮಾಡ್ಬೋದು, ಬೇರೆಯವ್ರು ಮಾಡ್ಬೋದು. ಹೇಳಿ. ಹೋದ್ ಸರಿ ಈಗ ನಮಗೆ ಐದು ಶಾಲೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಟ್ಟಿದ್ರು. ಈಗ ಅವನ್ನ ಆಯ್ಕೆ ಮಾಡ್ಕೊಡ್ಬೇಕು ಸರ್. ಈಗ ಹೋದ್ ಸರಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ, ಮಾಯಾ ಆಂಗ್ಲ ಶಾಲೆ, ಮಹಾತ್ಮ ಪ್ರೌಢಶಾಲೆ ಏನ್ ಬೇಕಾ ಅದ್ ಮಾಡ್ಕೊಡ್ತೀವಿ. ಅದು ಇಂಥ ಒಂದು ಕಾರ್ಯಕ್ರಮ ಯಾರು
ನೀವು ಒಂದ್ಸರಿ ಅನೌನ್ಸ್ ಮಾಡ್ಬಿಡಿ, ಇಪ್ಪತ್ನಾಲ್ಕು ತಾರೀಕು ರಿಹರ್ಸಲ್ಗೆ ಬೆಳಗ್ಗೆನೇ ಇರಲಿ.
ಹ್ಮ್
ಹಾ, ಅದನ್ನ ಅನೌನ್ಸ್ ಮಾಡ್ಬಿಡಿ. ಹಾ, ಆಮೇಲೆ.
ಸರ್, ಈಗ ಏನು ಇಪ್ಪತ್ನಾಲ್ಕನೇ ತಾರೀಕು ಪಥ ವಂದೇ ಮಾತರಂ ಗೀತೆ, ರಾಷ್ಟ್ರಗೀತೆ, ಧ್ವಜಗೀತೆ ಶ್ರೀ ಎಂ ವೆಂಕಟರಮಣಪ್ಪ ನಾಯ್ಡು ಮತ್ತು ಅವರ ತಂಡದವರಿಂದ. ಸ್ವಾಗತ ಬಂದು ನಮ್ಮ
news karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಶಕ್ತಿ ರೂಪನು ಅವಿನಾಶಿಯು.